ನೆನಪಿಡಿ, ಎಲಿಮಿನೇಟರ್ ಪಂದ್ಯಾಟ ಕೊಡಗಿನ ವೀರ ಹೆಮ್ಮೆಯ ಪುತ್ರ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರ ಹೆಸರು ನಾಮಾಂಕಿತ ಇವತ್ತು ಮೈದಾನದಲ್ಲಿ ನಡೀತಾ ಇದೆ.
ಗಮನಿಸಿ ಕುಲ ಬಾಂಧವರೇ, ಮುಂದಿನ ವರ್ಷನೂ ಈ ಸ್ಪರ್ಧೆ ಚಾಲ್ತಿಯಲ್ಲಿರುತ್ತೆ. ಈ ವರ್ಷ ಜುಟ್ಟಿರೋರು ಮುಂದಿನ ವರ್ಷ ಜಡೆ ಬಿಟ್ಕೊಂಡು ಬರ್ಬೋದು, ನಿಮಗೆ ಬಹುಮಾನ ಇರುತ್ತೆ.
ಕೂಡ ಯಾವುದೇ ರೀತಿಯ ಮ್ಯಾಕ್ಸಿಮಮ್ಗಳು ದಾಖಲಾಗಿಲ್ಲ ಹಾತೂರು ತಂಡದ ಪರವಾಗಿ. ಇನ್ನೂ ಕೂಡ ಬಲಿಷ್ಠವಾದ ಬ್ಯಾಟಿಂಗ್ ದಂಡನ್ನೇ ಹೊಂದಿರುವಂತಹ ಒಂದು ತಂಡವಾಗಿದೆ ಹಾತೂರು ಫ್ರೆಂಡ್ಸ್. ದ್ವಿತೀಯ ಓವರ್ನ ಚಾಲ್ತಿಯಲ್ಲಿದ್ದೇವೆ. ತಂಡದ ಒಟ್ಟು ಮೊತ್ತ ಐದರಲ್ಲಿ ಸಾಗ್ತಾ ಇದೆ. ಹೊಡೆಯುವಂತಹ ಯತ್ನದಲ್ಲಿ ಸಂಪೂರ್ಣ ನಿಯಂತ್ರಣವನ್ನು ತಪ್ಪಿ ನೇರವಾಗಿ ಗೂಟಕ್ಕೆ ಬಡಿದಂತಹ ಚೆಂಡು ತಮ್ಮ ವಿಕೆಟ್ ಅನ್ನು ಕಳೆದುಕೊಂಡು ಪೆವಿಲಿಯನ್ ಅತ್ತ ಸಾಗ್ತಾ ಇದ್ದಾರೆ. ಚಿದೂರ್ ಅವರು ಅತಿ ದೊಡ್ಡ ಆಘಾತವನ್ನುಂಟು ಮಾಡದೆ ಪೆವಿಲಿಯನ್ ಅತ್ತ ಅವರ ಬಲವಾದ ಸ್ಥಾನವನ್ನು ತುಂಬಲು ಮತ್ತೊಬ್ಬ ಅನುಭವಿ ಆಟಗಾರನ ಆಗಮನವಾಗ್ತಾ ಇದೆ. ಮೈದಾನದ ಮಧ್ಯಭಾಗದಲ್ಲಿ ಪ್ರವೀಣ್ ರವರು ಈ ಬಾರಿ ಸ್ಟ್ರೈಕ್ ನತ್ತ ಬರ್ತಾ ಇದ್ದಾರೆ. ಒಂದು ಸುಂದರವಾದಂತಹ ಕೊಡಗಿನ ಹೆಮ್ಮೆಯ ವೀರಪುತ್ರ, ಭಾರತದ ಹೆಮ್ಮೆಯ ಸೈನಿಕ ಫೀಲ್ಡ್ ಮಾರ್ಷಲ್ ಕೆ ಎಂ ಕಾರ್ಯಪ್ಪ ನಾಮಾಂಕಿತ ಈ ಒಂದು ಹಾತೂರಿನ ಸುಂದರವಾದಂತಹ ಒಂದು ಮೈದಾನ. ಮುಸ್ಸಂಜೆಯ ವೇಳೆಯಲ್ಲಿ ನಡೆಯುತ್ತಿರುವಂತಹ ಎಲಿಮಿನೇಟರ್ ಪಂದ್ಯಾಟ. ಹಲವಾರು ಸಾವಿರಾರು ಪ್ರೇಕ್ಷಕರು ಮೈದಾನದ ಸುತ್ತಲೂ ವೀಕ್ಷಿಸುತ್ತಿರುವಾಗ ಉಭಯ ಪಕ್ಷದಲ್ಲೇ ಈ ವರ್ಷದ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯಿಂದ ಹೊರಬೀಳುವಂತಹ ಭೀತಿ. ಮತ್ತೊಂದು ಬಲವಾದ ಹೊಡೆತಕ್ಕೆ ಯತ್ನ ಈ ಬಾರಿ ಮತ್ತೊಮ್ಮೆ ವಿಫಲತೆಯನ್ನು ಕಂಡುಕೊಂಡಿದ್ದಾರೆ. ಚೇತನ್ ಗೌಡರವರ ಲಯಬದ್ಧವಾದಂತಹ ದಾಳಿ ಯಾವುದೇ ದೊಡ್ಡ ಹೊಡೆತಗಳಿಗೆ ಅವಕಾಶವನ್ನು ನೀಡ್ತಾ ಇಲ್ಲ ಚೇತನ್ ಗೌಡ. ಮತ್ತೊಮ್ಮೆ ಈ ಬಾರಿ ನೇರವಾಗಿ
ಮಹಿಳೆಯರು ಇಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸ್ಲಿಕ್ಕೆ ಬಂದಿದ್ದಾರೆ. ಒಬ್ಬೊಬ್ಬರ ಜಡೆ ಒಂದೊಂದು ರೀತಿ, ದಪ್ಪ, ಉದ್ದ,
ಉತ್ತಮವಾದಂತಹ ಒಂದು ಲೆಗ್ ಬೈಸ್ ನ ತೀರ್ಪುಗಾರಿಕೆಯನ್ನು ನೀಡ್ತಾ ಇದ್ದಾರೆ ತೀರ್ಪುಗಾರರು.
ಸಣ್ಣ, ವಿವಿಧ ಮಾದರಿಯ ಜಡೆಯನ್ನ ಹೆಣೆದ ನೀರೆಯರ ಸಂತೆ.
ಎಸ್, ಇದು ಹೊಡೆತ, ಇದು ಹೊಡೆತ
ಜಡೆ ನೋಡಿದ್ಮೇಲೆ ನಮಗೆ ಡೌಟ್ ಶುರು ಆಗಿದೆ.
ಕ್ಯಾಚ್ ಔಟ್ ನ ತೀರ್ಪುಗಾರಿಕೆ, ನೋ ಬಾಲ್ ಎಂಬ ತೀರ್ಪನ್ನು ನೀಡಲಾಗಿದೆ.
ಸಣ್ಣಗಿರೋ ಜಡೆ ಉದ್ದವಾಗಿರೋದಕ್ಕೆ ಕೊಡೋದಾ, ಆರೋಗ್ಯವಂತವಾಗಿ ದಪ್ಪಗಿರುವ ಜಡೆಗೆ ಕೊಡೋದಾ, ಇಲ್ಲ ನೀಟಾಗಿ ಕತ್ತರಿಸಿ.
ಜೀವದಾನ ಲಭಿಸಿದ ಅಭಿಷೇಕ್ ರವರಿಗೆ ಜೀವದಾನ.
ಆರು. ದಯವಿಟ್ಟು ಮುಂದೆ ಬನ್ನಿ ಬೇಬಿಯವರು. ಉಳಿದ ಪ್ರೇಕ್ಷಕರು ಒಂದ್ಸಲ ನೋಡಿ. ಉದ್ದ ಜಡೆಯ ನೀರೇ ನೀಲವೇಣಿ ಬೇಬಿ, ಆರೋಗ್ಯವಂತ ಕೂದಲು. ಒಂದ್ಸಲ ಅವ್ರನ್ನ ಮಾತಾಡ್ಸೋಣ, ಇಷ್ಟುದ್ದ ಕೂದಲು ಅವರು ಮೇಂಟೈನ್ ಮಾಡೋದಕ್ಕೆ ಅವ್ರು ಏನೇನನ್ನ ಬಳಸ್ತಾರೆ ಅಂತ.
ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಈ ಆಪರ್ಚುನಿಟಿ ನಮ್ಗೆ ಸಿಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಈ ರೀತಿ ಒಂದು ಕಾರ್ಯಕ್ರಮ ಇದೆ ಅಂತ ಗೊತ್ತಿದ್ರೆ ನಾನು ಹೇರ್ ಕಟ್ ಮಾಡಿಸ್ತಾನೆ ಇರ್ಲಿಲ್ಲ. ಈ ಫಂಕ್ಷನ್ ಮುಗಿಸ್ಕೊಂಡು ಮಾಡಿಸ್ತಿದ್ದೆ. ಆಕ್ಚುಲಿ ನಂದು ಹೆರಿಡಿಟ್ರಿ, ಇನ್ನೂ ಇನ್ನ ಉದ್ದ ಇತ್ತು ಕೂದಲು.
ಮತ್ತೊಂದು ಅಕ್ರಮ ಎಸೆತ, ಅಕ್ರಮ ಎಸೆತಗಳ ಸರಮಾಲೆಯನ್ನೇ ಬೋಣಿಸ್ತಾ ಇದ್ದಾರೆ ಶರಣ್ಗೌಡರವರು.
ಇದಕ್ಕೆ ಏನಿಲ್ಲ, ಗುಡ್ ಕೇರಿಂಗ್ ಅಷ್ಟೇ. ಇದಕ್ಕೆ ಏನಿಲ್ಲ, ನಾವೇನ್ ನಿರ್ವಹಣೆ ಅಂತ ಏನಿಲ್ಲ. ಆಕ್ಚುಲಿ ನಾನು ನಿಮ್ ತರನೇ ಬ್ಯೂಟಿ ಮಾಡುವಂತ ಸೇಮ್ ಹಾಗೇನೆ.
ಅಕ್ರಮ ಎಸೆತ, ಸ್ವತಂತ್ರ ಹೊಡೆತದ ಘೋಷಣೆ ಕೂಡ ಆಗಿದೆ. ಸಾಧ್ಯತೆ ಆದರೆ ಫ್ರೀ ಹಿಟ್ ಆದ ಕಾರಣ ಯಾವುದೇ ರೀತಿಯ ವಿಕೆಟ್ಗಳು ಪತನವಾಗುವುದಿಲ್ಲ.
ಬೇಬಿ ಅವರು ಟಿಪ್ಸ್ ಹೇಳಿದ್ದಾರೆ, ಗೊತ್ತಾಗಿದಲ್ಲ.
ರೋಚಕ ಘಟ್ಟದ ಪಂದ್ಯಾವಳಿ ಸಾಗ್ತಾ ಇದೆ. ಅಭಿಷೇಕ್ ರವಿ ಬಾರಿ ಸ್ಟ್ರೈಕ್ ನಲ್ಲಿ ಒಂಬತ್ತು ಎಸೆತಗಳಿಗೆ ಹದಿನೇಳು ರನ್ ಅವಶ್ಯಕತೆ ಇದೆ.
ಸಮಾರೋಪ ಸಮಾರಂಭ ನಡೆಯುವಾಗ ಈ ಬಹುಮಾನವನ್ನ ವಿತರಿಸ್ತೀವಿ.
ಸ್ವತಂತ್ರ ಹೊಡೆತಕ್ಕೆ ಅಣಿಯಾಗ್ತಾ ಇದ್ದಾರೆ ಅಭಿಷೇಕ್ ರವರು. ಇದರಿಂದ ಏಳು ಎಸೆತಗಳಲ್ಲಿ ಹತ್ತು ರನ್, ಎರಡು ರನ್ನ, ಓಕೆ, ಎರಡು ರನ್ಗಳು ಸೇರ್ಪಡೆಯಾಗ್ತಾ ಇದೆ. ಒಂಬತ್ತು ರನ್ನಿನ ಅವಶ್ಯಕತೆ ಇದೆ. ಏಳು ಎಸೆತ, ಒಂಬತ್ತು ರನ್ನಿನ ಅವಶ್ಯಕತೆ. ಸ್ಟ್ರೈಕ್ ನಲ್ಲಿ ಅಭಿಷೇಕ್. ಅದೇ ರೀತಿ ಉತ್ತಮ ಜೊತೆಯಾಟವನ್ನು ನೀಡುತ್ತಿರುವಂತಹ ಮತ್ತೊಬ್ಬ ಅನುಭವಿ ದಾಂಡಿಗ ರವಿಕುಮಾರ್ ವಿ ಎನ್ ರವರು ಕೂಡ ಸ್ಟ್ರೈಕ್ ನಲ್ಲಿ ಜೀವಂತವಾಗಿದ್ದಾರೆ. ಏಳು ಎಸೆತಗಳು, ಒಂಬತ್ತು ರನ್ನಿನ ಅವಶ್ಯಕತೆ ಕಂಡು ಬರ್ತಾ ಇದೆ. ಚೆಂಡು ಯಾವ ರೀತಿ ಹಾಕುತ್ತಾರೆ ಅಂತ ಕಾದು ನೋಡುವಂತಹ ಸುಮರ್ಶಕ.
ಉದ್ದ ಜಡೆಯ ತರುಣಿಯರ ವಿಭಾಗದಲ್ಲಿ ರಶ್ಮಿಕಾ ಅವರು ಪ್ರಥಮ ಬಹುಮಾನವನ್ನ ಪಡೆದುಕೊಂಡಿದ್ದಾರೆ.
ರೋಚಕ ಘಟ್ಟದ ಪಂದ್ಯಾವಳಿ. ರವಿ ಉತ್ತಮ ಎಸೆತ, ಒಂದೇ ಒಂದು ರನ್ಗಳು ಮಾತ್ರ ಸೇರ್ಪಡೆಯಾಗ್ತಾ ಇತ್ತು.
ಹಾರಂಗಿಯ ದತ್ತಕೂದಲಿನ ರಹಸ್ಯವನ್ನ ಅವರೇ ಈಗ ನಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ.
ಉತ್ತಮವಾದಂತಹ ಒಂದು ಓಟಗಳ ಎಸೆತ, ಒಂಟಿ ಓಟದ ಅವಶ್ಯಕತೆ.
ಮಹಿಳೆಯರ ವಿಭಾಗದಲ್ಲಿ ಉದ್ದ ಜಡೆಯ ನೀಲವೇಣಿ ಬೇಬಿ,
ತೇಜಸ್ ರವರು ಈ ಬಾರಿ ನಾಲ್ಕು ಬಾರಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಎರಡನೇ ದಯವಿಟ್ಟು ಹಾತೂರು ಮತ್ತು ಹಾತೂರು ತಂಡದ ಕಪ್ತಾನ, ಅದೇ ರೀತಿ ಕನ್ನಂಗಾಲ ತಂಡದ ಕಪ್ತಾನ ದಯವಿಟ್ಟು ಟಾಸ್.
ಒಂದು ಚಪ್ಪಳ ರಶ್ಮಿಕಾ. ಹಾಗೆ ಬಾಂಬೆಯ ಸಿಟಿಯಲ್ಲಿ.
ವಿ ಬಿ ರಾಜುರವರು ದಯಮಾಡಿ ಇಲ್ಲಿದ್ರೆ ವೇದಿಕೆ ಬರಬೇಕು. ಚೆಂಬೆಬೆಳ್ಳೂರು ಗ್ರಾಮದ ಬೆಳೆಗಾರರಾಗಿರ್ತಕ್ಕಂಥ ಶ್ರೀಯುತ ವಿ ಬಿ ವಿಠಲರವರು ದಯಮಾಡಿ ವೇದಿಕೆಗೆ ಬರಬೇಕು. ಹಾಗೆ ಕಣ್ಣಂಗಾಲ ಒಂಟೆಂಗಡಿ ಗ್ರಾಮದ ಶ್ರೀಯುತ ಕೆ ಎಸ್ ಗೋಪಾಲಕೃಷ್ಣ ದಯಮಾಡಿ ಇವರೆಲ್ಲಿದ್ರು ವೇದಿಕೆ ಬರಬೇಕು. ಸದಸ್ಯರು ಹಾರಂಗಿ ಜಲಾಶಯದ ನೀರಾವರಿ ಸಲಹಾ ಸಮಿತಿ ಇದರ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಕೆ ಎಸ್ ಗೋಪಾಲಕೃಷ್ಣರವರು ದಯಮಾಡಿ ಎಲ್ಲಿದ್ರು ವೇದಿಕೆಗೆ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಶ್ರೀ ವಿ ಬಿ ವಿಠಲರವರು ಚೆಂಬೆಬೆಳ್ಳೂರು ದಯಮಾಡಿ ಎಲ್ಲಿದ್ರು ವೇದಿಕೆಗೆ ಬರಬೇಕು.
ಹಾಗೆ ಶ್ರೀಮ ಹಾತೂರಿನ ಶ್ರೀಮತಿ ದೀಪು ದಿನೇಶ್, ಜಯಸೂರ್ಯ ಫೈನಾನ್ಸ್ ನ ಮಾಲೀಕರು ದಯಮಾಡಿ ವೇದಿಕೆಗೆ ಬರಬೇಕು. ಶ್ರೀಮತಿ ದೀಪು ದಿನೇಶ್ ದಯಮಾಡಿ ಎಲ್ಲಿದ್ರು ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಮೊಬೈಲ್ ಅವನು ಆ ಇದನ್ನ ನೋಡ್ಬಿಟ್ಟು ಫೋನ್.
ಹುಣಸೂರಿನ ಹೊಸೂರು ಕೊಡಗು ಕಾಲಿನ ನಿವಾಸಿಗಳಾಗಿರ್ತಕ್ಕಂತಹ ಶ್ರೀಯುತ ವಿ ಇ ದೇವಪ್ಪರವರು ದಯಮಾಡಿ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.